ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಬಂದಿದ್ದೀವಿ ರಾಯಚೂರು ಒಂದು ಮಾರುಕಟ್ಟೆಗೆ. ಇಲ್ಲಿಗೆ ನಾವು ಉಳ್ಳಾಗಡ್ಡಿನ ತೊಗೊಂಡು ಬಂದಿದ್ದೀವಿ. ನಿನ್ನೆ ಮಾರಾಟ ಆಗಿಲ್ಲ. ನಿನ್ನೆ ನಾನು ಒಬ್ಬನೇ ಬಂದಿದ್ದೆ. ಇವತ್ತು ವೆಂಕಟೇಶ ನಮ್ಮ ಅಮ್ಮ ಬಂದಿದ್ದಾರೆ. ವೆಂಕಟೇಶನ್ ಯಾಕೆ ಕರ್ಕೊಂಡು ಬಂದಿದ್ದೇನೆ ಅಂತಂದರೆ ಮಾರ್ಕೆಟ್ನ ನೋಡಲಿ ಒಂದು ಸರ್ತಿ ಹೇಗೆ ಒಂದು ಇಲ್ಲಿ ಎಲ್ಲ ಒಂದು ತೊಗರಿ, ಜೋಳ, ಪ್ರತಿಯೊಂದು ಯಾವುದೇ ಒಂದು ಬೆಳೆ ಬೆಳೆದಿರ್ತಾರೆ ರೈತರು, ಅದೆಲ್ಲ ಕೂಡ ಇಲ್ಲಿ ಸೇಲ್ ಆಗುತ್ತೆ. ದೊಡ್ಡ ಮಾರ್ಕೆಟ್ ರಾಯಚೂರು ಒಂದು ಕೃಷಿ ಒಂದು ಮಾರ್ಕೆಟ್ ಇದೆ ಅಲ್ಲ, ಇದು ದೊಡ್ಡ ಮಾರ್ಕೆಟ್ ಇದೆ ನೋಡಿ. ಇವಾಗ ಈರುಳ್ಳಿನ ತೊಗೊಂಡು ಬಂದು, ಉಳ್ಳಾಗಡ್ಡಿ ತೊಗೊಂಡು ಬಂದು ಅಲ್ಲಿ ಸುರಿತಾ ಇದ್ದಾರೆ. ನಾವು ಇವಾಗ ಅಲ್ಲಿ ಹಾಕಿದ್ದೀವಿ, ಆಟೋನ ತೊಗೊಂಡು ಬಂದಿದ್ದೀವಿ. ನಿನ್ನೆ ತೊಗೊಂಡು ಬಂದಿದ್ದೆ, ಆದರೆ ನಿನ್ನೆ ಇದು ಆಗಿಲ್ಲ, ಅದು ಏನಂತೀವಲ್ಲ ಸೇಲ್ ಆಗಿಲ್ಲ, ಇವತ್ತಾಗುತ್ತಂತೆ. ಸ್ನೇಹಿತರೆ ಇವಾಗ ಬೆಳಗ್ಗೆ 8 ಗಂಟೆ ಆಗ್ತಾಯಿದೆ. ಇವಾಗ ಇನ್ನೂ ಕೂಡ ಏನಿದೆ ಮಾಲ್ ಬಂದಿಲ್ಲ. ನಿನ್ನೆ ಏನಿದೆ ಈರುಳ್ಳಿ ಒಂದು ಉಳ್ಳಾಗಡ್ಡಿ ಏನು ಮಾರುಕಟ್ಟೆ ಒಂದು ವ್ಯಾಪಾರ ಏನಿದೆ ಆಗಿಲ್ಲ, ಅದು ಹಂಗೆ ಸ್ಟಾಕ್ ಕುಂತಿದೆ ಅಲ್ಲಿ ನೋಡಿ. ಇವಾಗ ಖಾಲಿ ಕಾಣಿಸ್ತಾ ಇದೆ. ಇವಾಗ ತೊಗರಿ, ಜೋಳ, ಉದ್ದು ಎಲ್ಲನೂ ಬರುತ್ತೆ ಮಾಲ್. ಇವಾಗ ಶೇಂಗಾ ಕೂಡ ಬರುತ್ತೆ ಇಲ್ಲಿಗೆ. ನೋಡಿ ಹೇಗಿದೆ ಅಂದ್ಬಿಟ್ಟು ಈ ಥರ ಇದೆ. ಅಲ್ಲಿ ಕೂಡ ಇದೆ, ಹಾಗೆ ಆ ಕಡೆ ಒಂದು ಮಾರ್ಕೆಟ್ ಕೂಡ ಇದೆ. ಇಲ್ಲಿ ಶೇಂಗಾ ತೊಗೊಂಡು ಬಂದು ಸುರಿತಾ ಇದಾರೆ ನೋಡಿ. ಸ್ನೇಹಿತರೆ ಇವಾಗ ಟೈಮು 11:30 ಆಗ್ಲಕತ್ತದ. ಇವಾಗ ಪೂರ್ತಿಯಾಗಿ ಜನ ಬಂದಿದ್ದಾರೆ, ಮಾಲ್ ಕೂಡ ಬಂದಿದೆ. ಇವಾಗ ನೋಡಿ ವ್ಯಾಪಾರ ಕೂಡ ನಡೀತಾ ಇದೆ ಅಲ್ಲಲ್ಲಿ. ಇವಾಗ 3 ಗಂಟೆ ಟೈಮ್ ಆಗಾಕತ್ತದ. ಎಲ್ಲ ಬೀಟ್ ಅದು ಆಗ್ಯದ. ಉಳ್ಳಾಗಡ್ಡಿ ಇವತ್ತು ಹೋಗ್ಬಿಟ್ಟು ರೇಟ್ ಹೋಗ್ಲಿಲ್ಲ. ಇವಾಗ ಮನೆ ಕಡೆ ಹೋಗ್ತಾ ಇದೀವಿ. ಎಲ್ಲನೂ ತುಂಬ್ತಾ ಇದಾರೆ ನೋಡಿ. ಎಲ್ಲ ಮಾರ್ಕೆಟಲ್ಲಿ ಇವಾಗ ಸೇಲ್ ಆಗಿರೋದೆಲ್ಲನೂ ತುಂಬ್ತಾ ಇದ್ದಾರೆ. ಶೇಂಗಾ ನೋಡಿ ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ ಇವಾಗ. ನೋಡಿ ಯಾವ ಥರ ನಡೀತಾ ಇದೆ ನೋಡಿ.